ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಉಳಿದಿರೋಂತಹ ಇಡ್ಲಿ ಒಳಗೆ ಯಾವ ರೀತಿ ಒಗ್ಗರಣೆ ಮಾಡ್ಕೋಬೋದು ಅಥವಾ ಉಪ್ಪಿಟ್ಟು ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ರೀ. ಇಡ್ಲಿ ಮಾಡಿರ್ತೀವಿ, ಜಾಸ್ತಿ ಆಗಿರ್ತವೆ, ಸಾಯಂಕಾಲ ಉಳ್ದಿರ್ತಾವೆ ರೀ. ಅವಾಗ ನಾವು ದಿಢೀರನ್ನ ಏನು ಮಾಡೋಕ್ಕಾಗಲ್ಲ, ತಿನ್ನಂಗೂ ಆಗಲ್ಲ ರೀ. ಅವಾಗ ಈ ಥರ ಒಗ್ಗರಣೆ ಮಾಡ್ಕೊಂಡ್ರೆ ಭಾಳ ರುಚಿಯಾಗಿರುತ್ತೆ ರೀ ಸ್ನೇಹಿತರೆ. ಈಗ ನೋಡಿರಿ, ನಾವು ಉಳ್ದಂತಹ ಇಡ್ಲಿ ತೋರ್ಸಾಕತ್ತಾನಿ. ಇಷ್ಟು ಇಡ್ಲಿ ಒಳಗೆ ನಾನು ಉಪ್ಪಿಟ್ಟನ್ನು ಮಾಡಿ ತೋರಿಸೋದು. ಈಗ ಎಷ್ಟಾರು ಇಡ್ಲಿ ಇರಲಿ ಈ ಥರ ಮಾಡ್ಕೋಬೋದು ರೀ. ಇವನೇನು ಇಡ್ಲಿ ಬಿಸಿ ಮಾಡೋದು ಬ್ಯಾಡ್ರಿ, ಇವು ಸಾಯಂಕಾಲ ಆದರೆ ಈ ಥರ ಆಗಿರ್ತಾವೆ ರೀ ಇಡ್ಲಿ. ಈಗ ಇವಕ್ಕೆ ನಾನು ಸಣ್ಣ ಸಣ್ಣ ತುಂಡಾಗಿ ಕಟ್ ಮಾಡ್ಕೊತಾನೆ ರೀ. ಕಟ್ ಮಾಡ್ಕೊಂಡಾಗಿಂದ ಒಗ್ಗರಣೆ ಯಾವ ರೀತಿ ಮಾಡೋದಂತ ಹೇಳ್ತಾನೆ ಬರ್ರಿ. ನೋಡಿರಿ, ಇಷ್ಟು ಚಿಕ್ಕ ಗಾತ್ರದಾಗ ಮಾಡಿದ್ರೆ ಸಾಕ್ರಿ. ಈಗ ನಾ ಒಂದು ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊತಾನೆ ರೀ. ಇದು ಚೆನ್ನಾಗಿ ಎಣ್ಣೆ ಕಾದಿಂದ ಒಂದೊಂದಾಗಿನ ಸಾಮಗ್ರಿಗಳನ್ನು ಹಾಕೊತ ಹೋಗೋಣ ಬರ್ರಿ ಸ್ನೇಹಿತರೆ. ಇದು ಇಡ್ಲಿ ಉಪ್ಪಿಟ್ಟು ಅಥವಾ ಇಡ್ಲಿ ಒಗ್ಗರಣೆ ಭಾಳ ಟೇಸ್ಟ್ ಆಗಿರುತ್ತೆ ರೀ. ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು, ಹಸಿ ಕೊಬ್ಬರಿ ತುರಿನ ಮೇಲೆ ಹಾಕೊಂಡು ತಿಂದ್ರಂತೂ ಭಾಳ ಟೇಸ್ಟ್ ಆಗಿರುತ್ತೆ ರೀ. ನೋಡಿರಿ ಸ್ನೇಹಿತರೆ, ನಾ ಈಗ ಇದಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡ್ರಿ. ಅದ್ರ ಜೊತೆಗೆ ಒಂದು 10ರಿಂದ 15 ಶೇಂಗಾ ಬೀಜನೂ ಹಾಕ್ಕೊಂಡಾನಿ. ಇದು ಚೆನ್ನಾಗಿ ಕೆಂಪಾಗಿ ಫ್ರೈ ಆಗಲಿ ರೀ. ಆಮೇಲೆ ನಾನು ಇದಕ್ಕೆ ಸಾಸಿವೆ ಜೀರಿಗೆ ಹಾಕೋತಾನೆ ರೀ. ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಘಮ ಘಮ ಅಂತ ಸ್ಮೆಲ್ ಇರಲಿ ಅಂತ ಇಂಗನ್ನು ಕೂಡ ಹಾಕ್ಕೊತಾನೆ. ಸಾಸಿವೆ ಜೀರಿಗೆ ಹಾಕ್ಕೊಂಡಾದ್ಮೇಲೆ ಕರಿಬೇವು, ಇಂಗು ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿರೋ ಅಂತಹ ಈ ಉಳ್ಳಾಗಡ್ಡಿನೂ ಹಾಕ್ಕೊಂಡು ಕೆಂಪಾಗಿ ಚೆನ್ನಾಗಿ ಬೇಯಿಸ್ಕೊತಾನೆ ರೀ ಸ್ನೇಹಿತರೆ. ಈ ಥರ ಮಕ್ಕಳಿಗೂ ಮಾಡಿಕೊಡೋ ಸಾಯಂಕಾಲ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ರೀ. ಭಾಳ ಟೇಸ್ಟಾಗಿರುತ್ತೆ ರೀ, ತಿನ್ನೋಕ್ಕೂ ಬಾಯಾಗ ಭಾಳ ರುಚಿಯಾಗಿರುತ್ತೆ ರೀ. ನೋಡಿರಿ, ಈಗ ನಾನು ಇಂಗು ಕರಿಬೇವನ್ನು ಹಾಕ್ಕೊಂಡೆ ರೀ. ಈಗ 3ರಿಂದ 4 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡನ್ರಿ. ಇದೆಲ್ಲ ಫ್ರೈ ಆಗಿಂದ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆ ಎಲ್ಲ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತನ್ನ ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ಉಳ್ಳಾಗಡ್ಡಿ ಚೆನ್ನಾಗಿ ಬಂದವ್ರಿ. ಇದಕ್ಕೆ ನಾನು ಒಂದು ಸಣ್ಣ ಗಾತ್ರದ ಟೊಮೆಟೊನ ತೊಗೊಂಡನ್ರಿ. ನೀವು ಇಡ್ಲಿ ಎಷ್ಟಿರ್ತಾವೋ ಅದ್ರ ಪ್ರಮಾಣವಾಗಿ ಒಗ್ಗರಣೆ ಮಾಡ್ಕೋಬೇಕಾಕತ್ರಿ. 8ರಿಂದ 10 ಇಡ್ಲಿ ತೊಗೊಂಡಿರೋದ್ರಿಂದ ಇಷ್ಟೇ ಒಗ್ಗರಣೆ ಸಾಕ್ರಿ. ಅದಕ್ಕೆ ಇಡ್ಲಿ ಜಾಸ್ತಿ ಇದ್ರೆ ಒಗ್ಗರಣೆನೂ ಜಾಸ್ತಿ ಮಾಡ್ಕೋಬೇಕಾಕತ್ರಿ. ಅದಕ್ಕೆ ಚೆನ್ನಾಗಿ ಬೇಯಲಿ ಅಂತ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡೆ. ಉಪ್ಪು ಹಾಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊತಾನೆ ರೀ. ಭಾಳ ಕಡಿಮೆ ಸಾಮಗ್ರಿಗಳಲ್ಲೇ ನಾವು ಇದನ್ನು ಮಾಡಿ ಮುಗಿಸ್ಬೋದು ರೀ. ಈಗ ಇದಕ್ಕೆ ನಾವು ಕ್ಯಾರೆಟ್ ತುರಿನೂ ಹಾಕ್ಕೋಬೋದು, ಟೇಸ್ಟಾಗಿರುತ್ತೆ ರೀ. ಆದ್ರೆ ನಾನು ಸಿಂಪಲ್ಲಾಗಿ ಮಾಡಿ ತೋರ್ಸೇನಿ ರೀ. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆನೂ ಕೂಡ ಹಾಕ್ಕೊಂಡು ಒಗ್ಗರಣೆ ತಯಾರು ಮಾಡಿ ಇಟ್ಕೊಂಡ್ರಿ. ಈಗ ನಾವು ಸಣ್ಣದಾಗಿ ಹೆಚ್ಚಿರೋಂತಹ ಇಡ್ಲಿಗಳನ್ನು ಇದಕ್ಕೆ ಹಾಕೊತಾನೆ ರೀ. ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊತಾನೆ. ಇಡ್ಲಿ ಪೂರ್ತಿ ಬಿಸಿ ಆಗೋವರೆಗೂ ಸಣ್ಣ ಉರಿ ಇಟ್ಕೊಂಡು ನಾವು ಕೈಯಾಡ್ತಾ ಇರ್ಬೇಕ್ರಿ. ಅಂದರೆ ಇಡ್ಲೆಲ್ಲ ಬಿಸಿ ಬಿಸಿ ಆಗ್ಬಿಡ್ತಾವ್ರಿ, ಉಪ್ಪಿಟ್ಟಿನ ಹದಕ್ಕೆ ಬಂದ್ಬಿಡ್ತೈತ್ರಿ ಅದು. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಇಡ್ಲಿ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಬೆಳೆಸ್ತಾ ಇರಿ ಹಾಗೂ ಆಶೀರ್ವದಿಸಿ. ಈಗ ನೋಡಿರಿ, ನಮ್ಮ ಬಿಳಿಯಾಗಿರೋಂತಹ ಇಡ್ಲಿಗಳು ಒಗ್ಗರಣೆ ಕಲರ್ ಬಂದ್ಬಿಟ್ವು. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ ಕಲರಾಗಿ ಕಾಣ್ತಾವು ಅಂತ. ಈಗ ಇದಕ್ಕೆ ನಾನು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಂಡೆ ರೀ. ಫುಲ್ ಗ್ಯಾಸೆಲ್ಲ ಆಫ್ ಆಗಿ ನಿಂಬೆಹಣ್ಣು ಹಿಂಡ್ಕೊಂಡು ಚೆನ್ನಾಗಿ ಕಲ್ಸ್ಕೊಬೇಕ್ರಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊತಾನೆ ರೀ. ನಿಮ್ಗೆ ಬೇಕಂದ್ರೆ ಹಸಿ ಕೊಬ್ಬರಿ ತುರಿ ಹಾಕ್ಕೋಬೋದು ರೀ. ಆಮೇಲೆ ಖಾರ ಶೇವು ಹಾಕೊಂಡು ತಿನ್ಬೋದು, ಭಾಳ ಟೇಸ್ಟ್ ಆಗಿರುತ್ತೆ ರೀ. ನೋಡಿರಿ ಸ್ನೇಹಿತರೆ, ಈಗ ನಮ್ಮ ಇಡ್ಲಿ ಒಗ್ಗರಣೆ ಅಥವಾ ಇಡ್ಲಿ ಉಪ್ಪಿಟ್ಟು ರೆಡಿ ಆಗೈತೆ ರೀ. ನಾನು ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಶೇವ್ ಹಾಕೇನಿ ರೀ, ಮತ್ತು ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರ್ಸೇನಿ ರೀ. ಸರಿ, ಈ ರೆಸಿಪಿಯೊಂದಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ರೀ. ಇನ್ನೊಂದು ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿಯವರೆಗೂ ನಮಸ್ಕಾರಗಳು ಸ್ನೇಹಿತರೆ.